ಬಂದಳು ಆಹಾ ಬಂದಳು ಬಂದಳು ಬಂದಳಮ್ಮ ಸುಂದರಾಂಗಿ ಬಂದಳು, ಬಂದಳು ಬಂದಳಮ್ಮ ಸುಂದರಾಂಗಿ ಬಂದಳು. ಸೊಂಟವ ಕುಣಿಸಿ ತನ್ನ ಮೈಯನ್ನು ಬಳಸಿ, ಸೊಂಟವ ಕುಣಿಸಿ ತನ್ನ ಮೈಯನ್ನು ಬಳಸಿ, ಬಾಗುತ್ತ ನೋಡುತ್ತ ನಿಲ್ಲುತ್ತ ನಲಿಯುತ್ತ, ಚಂದ್ರ ಚಕೋರಿಯು ಗಂಗಾ ವಿಲಾಸಿಯು ತಾರಕಲಾಪವೋ ಬಂದಳು ಆಹಾ ಬಂದಳು ಬಂದಳು ಬಂದಳಮ್ಮ ಸುಂದರಾಂಗಿ ಬಂದಳು.
ನಮಸ್ಕಾರ.
ನಮಸ್ಕಾರ.
ನಿಮ್ಮದ್ದು ಯಾವ ದೇಶ?
ನಮ್ಮದು ಇದೇ ದೇಶವೇ.
ನಮ್ಮದ್ದು ಈ ದೇಶ ಅಲ್ಲ.
ಗೊತ್ತಾಯ್ತು ನೀ ಪರದೇಶಿ ಅಂತೇಳಿ.
ನಾನು ವಿದೇಶದವಳು.
ಹೌದು,
ನಮ್ಮದ್ದು ಡ್ಯಾಂಪಾ ದೇಶ.
ಡ್ಯಾಂಪ ದೇಶ.
ಹೌದು, ಅಲ್ಲಿಯ ಅಧಿಕಾರಿಯ ಮಗಳು ನಾನು.
ಹ್ಮ್. ಓಹೋ, ಆ
ನನ್ನ ಹೆಸರು ಕಿಸವ.
ಕೀಸುದ
ಅದು ನೀವು ಕಿಸುದು, ಅದು ಅಲ್ಲ, ಕಿಸವ.
ಇಲ್ಲ, ಹಾಂ, ಕಿಸವ. ಹಾಂ, ಡ್ಯಾಂಪ ದೇಶ, ಹೆಸರು ಕಿಸುವ, ಅಪ್ಪನ ಹೆಸರು ಅಮ್ಮ ಎಂತೆಲ್ಲ ಪೋಸಂತ ಅಲ್ವಾನೆ?
ಡ್ಯಾಂಪಾ ದೇಶ. ಟೋಂಪ ಪೀಂಪ.
ನೀನು ಅಲ್ಲಿಯ ರಾಜ ರಾಜಕುಮಾರಿಯ?
ಕುಮಾರಿ. ಅಲ್ಲಿಂದ ಇಲ್ಲಿಗೆ ಯಾಕೆ ಬಂತು?
ಏನೋ ಹೆಚ್ಚು ಕಡಿಮೆ ಮಾಡ್ಕೊಂಡು ಬಂದ್ಯಾ ಅಥವಾ ಯಾರು ಓಡಿಸಿದ್ರ?
ಅದು ಅಲ್ಲ, ನಾವು ಎಲ್ಲ ದೇಶಕ್ಕೆ ಹೋಗುತ್ತೇವೆ.
ಮತ್ತೆ ಹಾ ಹಾ ಹಾ,
ಅದರಲ್ಲಿ ನಿಮ್ಮ ದೇಶ ಅಂದ್ರೆ ನಮಗೆ ಬಹಳ ಇಷ್ಟ.
ನಮ್ಮ ದೇಶ ಹಾಗೆ ಅಲ್ಲ, ಸೊಂಪಿನ ದೇಶ ಇದು.
ಹೌದು, ಇಲ್ಲಿ ನೋಡಲಿಕ್ಕೆ ಬಹಳ ಉಂಟು.
ಪ್ರಕೃತಿ ಸೌಂದರ್ಯ ನಿತ್ಯ ನೂತನ, ವಿಶೇಷ ವಸ್ತುಗಳು.
ಹೌದು, ಪ್ರಾಚೀನ ವಸ್ತು ಎಲ್ಲ ಉಂಟು.
ಹೌದಪ್ಪ.
ನೀವು ಇದು ಮಾಡುವವರೆಲ್ಲ
ಇಲ್ಲ, ಅದು ಮಾಡೋದು ಬಿಟ್ಟಿದೆ. ಮೊದಲು ಸಣ್ಣ ಪತಿ ಮಾಡ್ತಿದ್ದೆ ಮರ ಕೆಲಸ, ಈಗ ಅಂತ ಸುಖ ಇಲ್ಲ.
ಪೂರೈಸುವುದಿಲ್ಲ.
ಹಾ ಹಾ,
ಅದು ಅಲ್ಲ, ನೀವು ಹಾಡಿಯಲ್ಲಿ ಇದು ಮಾಡ್ತೀರಲ್ಲ,
ಹಾಡಿಯಲ್ಲಿ ಎಂತ ಮಾಡುದ? ಹಾಡಿಯಲ್ಲ, ಹಾಡು ಹೇಳುವಾಗ ತಾಳ ಹಾಕುವುದು.
ಅದು ಅದು ನೀವು ಗಾನ ಹೇಳುವಾಗ ಅದು ಇದು ಮಾಡ್ತೀರಿ.
ಹಾ ಹಾ, ಗಾನ ಹೇಳುವಾಗ. ಹಾ ಹಾ,
ನಿಮ್ಮ ಗಾನಕ್ಕೆ ನಾನು ಪುಳಕಿತ ಆಯಿತು.
ಎಷ್ಟ ಎಷ್ಟೇ?
ಇಷ್ಟು ನಿಮ್ಮ ಅಭಿಮಾನಿ ನಾನು.
ಹೌದಾ? ಶ ಅಭಿಮಾನಿ.
ಅದೇ ಅಭಿಮಾನಿ,
ಎಂತ ಮಾಡ್ಲಿಕ್ಕಿಲ್ಲ, ಭಾಷೆ ದೂರ.
ಅದು ಹೌದು. ನೀವು ನಮ್ಮ ದೇಶಕ್ಕೆ ಬನ್ನಿ, ನಿಮಗೆ ಬರಲಿಕ್ಕೆ ಒಬ್ಬರೇ ಬರಬಾರ್ದು.
ಆಯ್ತು, ಬರುವ.
ಬರುವಾಗ ಅವರಿಬ್ಬರನ್ನು ಕರ್ಕೊಂಡೇ ಬನ್ನಿ.
ಅಡ್ಡಿಲ್ಲ, ಬರುವ.
ನೀವು ಬೇಡ ಅಂದ್ರೆ ನೀವು ಹೋಗುವ ಮೊದಲು ನಿಮ್ಮ ಗಾಡಿಯಲ್ಲಿ ಅವ್ರು ಕೂತ್ಕೊಳ್ತಾರೆ. ನಿಮಗೆ ಬರಲಿಕ್ಕೆ ದಾರಿ ಖರ್ಚಿಗೆ ಬೇಡ,
ಅಲ್ಲ, ಬರೋಕ್ ದಾರಿ ಖರ್ಚು ಬೇಕಲ್ಲ.
ನಾವೇ ವ್ಯವಸ್ಥೆ ಮಾಡ್ತೇನೆ.
ಅಡ್ಡಿಲ್ಲ, ಸಂತೋಷ.
ನಿಮ್ಮ ಅಭಿಮಾನಿಯಾಗಿ ನಿಮಗೊಂದು ಉಡುಗೊರೆ ಕೊಡಬೇಕು.
ಇವಾಗಲೇ ಅಲ್ಲ, ಬಂದ್ಮೇಲೆ ನೋಡೋನೆ.
ಬೇಡ, ಈಗಲೇ ಕೊಡ್ತೇನೆ.
ಎಂತ
ಅಭಿಮಾನಿ ಅಲ್ವಾ ನಾನು?
ನೀನು ಹೊಡಿಬೇಡ.
ಅದೇ ನಿಮಗೆ ಬಂಗಾರದ ಉಂಗುರ ನಮ್ಮ ಲೆಕ್ಕದಲ್ಲಿ.
ಹಂಗೆ ಬೇಡಪ್ಪ, ಬಂಗಾರದ ಉಂಗುರ ಬೇಡ.
ಕೊಡುವುದು ಹೌದು, ಹಾಕೊಳ್ಳಿಕ್ ಜಾಗವೇ ಇಲ್ಲಲ್ಲ. ಒಂದು ಕೆಲಸ ಮಾಡಿ, ಎಲ್ಲಿ ಜಾಗ ಉಂಟು ಅಲ್ಲೇ ಹಾಕೊಳ್ಳಿ. ಮುದಲಿ,
ಮೊದಲಿ ಅಲ್ವೇ ಮದ್ದಳೆ.
ಅದೇ ಮುದಲಿಯನ್ನು ಬಾರಿಸುವವರು ಇವರು.
ಹಾ
ಎಂಟತ್ತನ್ನು ಪೋಕ್ ಮಾಡ್ತಾರೆ.
ಹ್ಮ್
ನಿಮಗೇನನ್ನು ಕೊಡಲಿ, ಇವರಿಗೆ ಏನು ಕೊಟ್ಟರು ಪ್ರಯೋಜನ ಇಲ್ಲ.
ನೋಡು. ಹಾ
ಇವರು ಹಾಕೊಂಡು ಬರುವುದೇ ಇಲ್ಲ. ಇವತ್ತು ಹಾಕೊಂಡ್ಬಂದಿದ್ದಾರೆ. ಆದರೂ ಇರಲಿ, ಇಟ್ಟುಕೊಳ್ಳಿ.
ಹಾ
ಊರು ಕೋಳಿ ಇಲ್ಲ, ಅದು ಖರ್ಚಾಯ್ತು.
ಕದ್ದಿಯೇತಕ್ಕೆ ನೀನು ಈ ಮುದ್ದೆಯಳ ಮನವನ್ನು ದಿನ ರಾತ್ರಿ ಕನಸಲಿ ಬರು. ಆ ಆ ಆ ಆ
ಆ,
ಒಳ್ಳೆ ಕೋಳಿ ಹೆಂಟಿ ಮೊಟ್ಟೆ ಹಿಡ್ದಂಗೆ ಮಾಡ್ದಂಗೆ.
ಪೂಂಜೆ ಇಲ್ಲೇ ಉಂಟಲ್ಲ.
ಹಾ
ಓ, ನಗಾಡ್ಬೇಡ. ಏನನ್ನು ಕೊಡಲಿ?
ಘನ ಅದೊಂದು ಕೂಡ.
ಅಲ್ಲಿ ನೋಡಿ,
ಮಣ್ಣು.
ಹಿಡಿದುಕೋ. ಸಿಕ್ಕಿದ್ರೆ ಬಿಡುವುದಿಲ್ಲ, ಹುಡುಕ್ತಾ ಇದ್ದಾನೆ ಅವ. ಇರಲಿ ಅಂತ ಇದರಲ್ಲೇ ಮುಂದುವರ್ತೇನೆ.
ಆಯ್ತಾಯ್ತು. ಯಾರು ಹೆದರ್ಬೇಡಿ. ಈ ಹಬ್ಬ ನೀನು ಬರುವಾಗ ಒಂದು ಕಬ್ಬಣ ತುಂಡು
ಮಾಡಿಕೊಡಿ. ನೀವು
ಎಂತ ಮರ ಒಳ್ಳೆ ವಿದ್ಯುತ್ ಹಾಕಿದಾಗ ಮಾಡಿದೆ.
ನೀವು ಬಾಂಗುವ
ಬಾಂಗ್ವತ್ರಲ್ಲ, ಭಾಗವತರು.
ಮೆದ್ಲಿ
ಮೆದ್ಲಿ ಅಲ್ವಾ, ಮದ್ದಳೆ.
ಚೋಂಡಿ
ಹಾ ಅದು ಚೋಂಡಿ, ಇದು ಮಾಂಡಿ ಚಂಡೆ.
ಅಯ್ಯಪ್ಪ, ವೈಕ್ ಭಾಗವತ್ರೆ, ಇಲ್ಲಿ ನೋಡೋದು ಅಂತ ಅಲ್ಲಿ ನೋಡಿ ಭಾಗವತ್ರೆ.
ನೀ ಯಾರು ಗೊತ್ತಾಯ್ತಾ? ಹಾ ಸರಿ ಇದೆ. ಎಂತ ಆಯ್ತು? ನೋಡಾಯ್ತದು.
ಅಯ್ಯಯ್ಯೋ ಭಾಗವತ್ರೆ, ಇದು ಎಲ್ಲಿದ್ದು ಮಾರ್ರ ಇದು? ಅಯ್ಯಪ್ಪ.
ಅದ್ರ ಸುದ್ದಿಗೆಲ್ಲ ಹೋಗ್ಬೇಡ.
ಹಾ, ಮತ್ತೆ ವಿದೇಶದ್ದು
ಇದು ಈ ದೇಶದ್ದಲ್ಲ ಮರೆ, ವಿದೇಶದ್ದು. ಹತ್ರ ಹೋದ್ರೆ ಅಪಾಯ. ಮತ್ತೆ
ನಿಮ್ಗೆ ವಿಷಯ ಗೊತ್ತಿಲ್ಲ ಭಾಗವತ್ರೆ.
ಬೆಂಕಿ ಗಂಡ ಜಾಗ್ರತೆ ಮಾಡ್ಕೋ.
ಆಹಾ, ಅದಲ್ಲ ಭಾಗವತ್ರೆ, ಇಲ್ಲಿದ್ದೆಲ್ಲ ನೋಡಾಯ್ತು, ಅಲ್ಲಿದ್ದೊಂದು ನೋಡ್ರ ಹಾಗೆ.
ಸುಮಾರು ಇದರಲ್ಲೇ ಹಾಳಾಯ್ತಾ?
ಅಯ್ಯಪ್ಪ ಅಯ್ಯಪ್ಪ,
ಏ, ಆಚೆ ಹೋಗು, ಅಪಸ್ವರ ಬರ್ತಾ ಉಂಟು.
ಎಂತ ಎಂತ ಮಾಡ್ತೀಯ?
ಇಲ್ಲಿಂದಲೇ ಪ್ರಾರಂಭ ಮಾಡುವ ಅಂತ.
ಮಾತಾಡ್ತದ? ವಿದೇಶಿ ಹುಡುಗಿ ಬಾರೆ, ಸ್ವದೇಶಿ ಹುಡುಗನ ನಿನ್ನ ತಂತ್ರದಿನ್ನ ತೈ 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 ತೈ. ವಿದೇಶಿ ಹುಡುಗಿ ಬಾರೆ ಬಾಬಾ, ವಿದೇಶಿ ಹುಡುಗಿ ಬಾರೆ, ಸ್ವದೇಶಿ ಹುಡುಗನ. ವಿದೇಶಿ ಹುಡುಗಿ ಬಾರೆ ಬಾಬಾ, ವಿದೇಶಿ ಹುಡುಗಿ ಬಾರೆ, ಸ್ವದೇಶಿ ಹುಡುಗನ. ಕೂದಲು ಕೆಂಪು, ನಿನ್ನ ಸೊಂಟವು ತಂಪು.
ಸೊಂಟ ತಂಪಾಗುದ
ಕೂದಲು ಕೆಂಪು, ನಿನ್ನ ಕಂಠವು ತಂಪು. ಕೂದಲು ಕೆಂಪು, ಕಂಠವು ತಂಪು, ಮೋದದಿ ಬಾಚಿನ, ಮೋದದಿ ಬಾಚಿನ. ಕೂದಲು ಕೆಂಪು, ಕಂಠವು ತಂಪು, ಮೋದದಿ ಬಾಚಿನ.
ಎಲ್ಲ ಕಲಿಸ್ತೇನೆ.
ನೀನು ಯಾಕೆ ಮಂಗ ಆಗಿದ್ದು?
ಮಂಗ ಆಗಿದ್ದಲ್ಲ, ಅವರು ಹೊಂದಾಣಿಕೆ ಮಾಡ್ಕೊಂಡು ಕಣ್ಸನ್ನೆ ಮಾಡ್ಕೊಂಡ ನನ್ನ ಮಂಗ ಮಾಡುದು ಅವ್ರು. ಇವತ್ತು ಆಯ್ತಲ್ಲ, ನಾಳೆ ನೋಡುವ. ಹಾ, ಭಾಗವತರು ಹಿಂಗೆ ಮಾಡ್ಬಿಟ್ರಲ್ಲ. ಇರ್ಲಿ, ತೊಂದರೆ ಇಲ್ಲ. ಹಾ ಹಾ ಹಾ
ಏ ಏ ಆಚೆ ಹೋಗು, ಇಲ್ಲಿ ಯಾಕೆ ಒರೆಸುವುದು ನೀನು?
ಹಾ.
ನೀನು ಏನೋ ಮೇಟಿಕೊಂಡು ಬಂತಲ್ಲ.
ಮೇಟಿಕೊಂಡಲ್ವೇ, ಮೆಟ್ಟಿಕೊಂಡು ಹೊಲ್ಸಲ್ವೇ.
ಹಾ, ಅದೇ ಒಲೆಸು. ಮತ್ತೆ
ನಂದು ಇಲ್ಲಿಂದನೇ ಪ್ರಾರಂಭ ಮಾತಾಡಿಸುವುದು.
ಹಾ, ನೀನು ಕಾಲಿಗೆ ಪಾದರಕ್ಷೆ ಹಾಕುವುದಿಲ್ಲ.
ಅದು ಅಲ್ಲಿ ಹಾಕೊಂಡಿದ್ದೆ ನಾನು.
ಹಾ, ಬೇರೆಯವ್ರದ್ದೇ ಹಾಕೊಂಡು ಹೋಗ್ತದೆ ಇದು.
ಜಾಗ್ರತೆ ಮಾಡ್ಕೊಂಡು ನಾನು ಅದಲ್ಲ.
ಹಾ, ಹೇಳು ಹೇಳು
ಹಾ, ಹೇಸಿಗೆ
ಹೇಳು.
ಹೇಳು.
ಹಾ, ಏನು?
ಅದಲ್ಲ, ದೂರದಲ್ಲಿ ನಿನ್ನ ನೋಡಿದೆ, ಆ ಕಡೆಯಿಂದ ಈ ಕಡೆ ಬಂದೆ,
ದೂರದಲ್ಲಿ ಯಾಕೆ ನೋಡುದು? ಹತ್ರ ಬಂದು ನೋಡು.
ಈಗ ಬಂದು ನೋಡ್ನಲ್ಲ, ಯಾಕೋ ಏನು ನಿನ್ನ ನೋಡ್ತಾ ಇದ್ದ ಹಾಗೆ ನಿನ್ನಲ್ಲಿ ಮಾತಾಡ್ಬೇಕೆನ್ನುವಂತ ಆಸೆ ಆಯ್ತು.
ಸರಿ. ಆ ಏನು?
ಇವಳೆ ಓ ಇವಳೆ
ಆ ಅವಳೇ ಒಳ್ಳೆ ಹೆಸರು ಅಲ್ಲ.
ಅಲ್ಲ, ಹೆಸರು ನಂಗೆ ಗೊತ್ತಿಲ್ಲಲ್ಲ ಹಾಗ.
ನಾನು ಈ ದೇಶದವಳಲ್ಲ, ನಾನು ವಿದೇಶದವಳು.
ಮತ್ತೆ ಎಲ್ಲಿ ಇವಳು? ವಿದೇಶದವಳು. ಹಾ, ಎಂತದ್ದು ಎಂಪ
ಟ್ಯಾಂಪಾ ದೇಶ, ಟ್ಯಾಂಪಾ ದೇಶ.
ಜಂಪ್ ದೇಶ.
ಆ ಅಲ್ಲಿಯ ರಾಜಕುಮಾರಿ.
ಹಾ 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 ಹಾ, ರಾಜಕುಮಾರಿಯ? ಹಾ, ರಾಜಕುಮಾರಿ.
ಆ ಅಲ್ಲಿ ಅಧಿಕಾರಿ ಅಪ್ಪ.
ಹಾ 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 ಹಾ, ಟೋಂಪ.
ನನ್ನ ಅಪ್ಪ.
ಥೋಂಪ. ಆಮೇಲೆ ಪಿಂಪ.
ನನ್ನ ಅಮ್ಮ ಪಿಂಪ.
ಹಾ, ಓ ನಿನ್ನ ಅಜ್ಜ ಹೇಂಪ,
ನೀನು ಗಣಗ, ನೀ ಗಣಗಂಪ.
ಮುತ್ತಜ್ಜ ರಣಗಾಂಪ. ಅಲ್ಲ ಪಾಪ.
ಅದು ಅಲ್ಲ, ಇಷ್ಟೇ.
ಹಾ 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 ಹಾ.
ಇಲ್ಲಿಗೆ ಯಾಕೆ ಬಂತು?
ನಿನ್ನ ಹೆಸರೇನು?
ಕಿಸವ.
ಅಡ್ಡಿಲ್ಲ ಅಡ್ಡಿಲ್ಲ
ಅದು ಅಲ್ಲ, ಕಿಸವ.
ಅಡ್ಡಿಲ್ಲ.
ಹೆಸರು.
ಅದೇ ಹೆಸರು ಅಡ್ಡಿಲ್ಲ ಅಂತ. ಇದು ಎಂತ ಭಾಗವತ್ರ ಇದೆ?
ಇದು ವಿದೇಶದ ಭಾಷೆ, ನಮಗೆಲ್ಲ ಗೊತ್ತಿಲ್ಲ ಅದು.
ಓ, ಇಲ್ಲಿದ್ದಲ್ಲ ಅಲ್ಲಿದ್ದ.
ಹಾ,
ಎಂತ ಎಂತ ಎಂತ? ಓ, ನಮ್ಮ
ನಿಮಗೆಲ್ಲ ಗೊತ್ತಾ ಹಂಗೆ? ಹಾ, ಒಯ್ಕೋ ಹೆಂಗಿತ್ತ ಈಗ?
ಇದು ಬೀಗು ಹೊಡ್ಕೊಂಬರ್ಲಿದೆ.
ಇದು ಹೆಣ್ಣು ಹೌದಲ್ಲ ಇದು?
ನಂಗೆ ಯಾಕೋ ಅನುಮಾನ ಭಾಗವತ್ರೆ.
ಹೆಣ್ಣು.
ಹಾಗೆ ನೋಡೋಕ್ ಚಂದ ಇದ್ದಾರೆ ಎಂತ ಸಾಧಾರಣ. ಹೌದಾ, ಅಡ್ಡಿಲ್ಲ. ಇದೆ
ಏನು
ಸತ್ಯ ಇಲ್ಲ.
ಹೇಳು.
ಯಾಕೋ ನಿನ್ನನ್ನು ನೋಡಿದಾಗ ನನಗೆ ಮನಸ್ಸಾಗ್ತಾ ಉಂಟು.
ಮನಸ್ಸು.
ಹೌದೌದು, ನಿನ್ನನ್ನ ಪ್ರೀತಿ ಮಾಡಬೇಕು, ನಿನ್ನನ್ನೇ ಮದುವೆ ಆಗ್ಬೇಕೆನ್ನುವಂತ ಆಸೆ. ಅದಕ್ಕೆ ನಿನ್ನ ಒಪ್ಪಿಗೆ.
ನಾನು ನೀನು ಇದಾಗಬೇಕು, ಅದೇ ಪ್ರೀತಿ.
ಅದಾಗುದು ಬೇಡ, ಪ್ರೀತಿ ಮಾಡ್ಬೇಕು. ಹೌದೌದು.
ಪರದೇಶಿ ಹುಡುಗ ಬಾಬಾ, ಕರಿ ಬಣ್ಣ ಚೆಲುವ ಬಾಬಾ. ಪರದೇಶಿ ಹುಡುಗ ಬಾಬಾ, ಪರದೇಶಿ ಹುಡುಗ ಬಾ, ಕರಿ ಬಣ್ಣ ಚೆಲುವ ಬಾಬಾ. ಕರಿಯಣ್ಣ ಕರಿಬಣ್ಣ
ಏ ಕಾಲಿಗೇನು ಮಾಡ್ತಿ?
ಕರಿಬಣ್ಣ ಚೆಲುವ ಬಾಬಾ, ಒರಿಸುವೆ ನಿನ್ನ ಬಯಸಿದೆ ಮುನ್ನ, ಒರಿಸುವೆ ನಿನ್ನ ಬಯಸಿದೆ ಮುನ್ನ, ತೋರಿಸು ಹಳೆ ಚಿನ್ನ, ತೋರಿಸು ಹಳೆ ಚಿನ್ನ. ಒರಿಸುವೆ ನಿನ್ನ ಬಯಸಿದೆ ಮುನ್ನ, ತೋರಿಸು ಹಳೆ ಚಿನ್ನ, ಕರಿಬಣ್ಣ ಚೆಲುವ ಬಾಬಾ.
ನಿನ್ನ ಹೆಸರು ಏನು?
ನನ್ನ ಹೆಸರು ವೈಕುಂಠ.
ಕೋಟ ಕೋಟ ಕೋಟ
ವೈಕುಂಠ ಅಂತ ವೈಕುಂಠ, ವೈಕುಂಠ ಅದಲ್ಲ, ವೈಕುಂಠ.
ವೈಕು ಕೊಂಟು ಕುಂಟ. ನೀನು ಕುಂಟ ಹೋಗ್ಲಿ, ಹಾಗಿರ್ಲಿ, ಅದು ನನಗೆ ಹೇಳಲಿಕ್ಕೆ ಬರುವುದಿಲ್ಲ.
ಏ ಅದಲ್ಲ, ವೈಕುಂಠ ಹೆಸರು. ಹಾ, ಹೇಳ್ಬೇಡ.
ಅದು ಅಲ್ಲ, ನೀನು ಪ್ರೀತಿ ಮಾಡ್ತಿ ಹೇಳಿತಲ್ಲ, ನಿನ್ನ ನಾನು ಮದುವೆಯಾಗಬೇಕು.
ಅಲ್ಲ ಅಲ್ಲ, ಹೌದು ಹೌದು. ಆಗುವ.
ನೀನು ಈ ದೇಶದವ, ನಾನು ವಿದೇಶದವಳು.
ಹೌದು.
ಮದುವೆ ಆದ್ರೆ ಮಿಶ್ರ ಆಗುದಿಲ್ಲ.
ಈಗ ಅದೊಂದು ಯಾವ ತೊಳಿ ಆಗ್ತದೆ ಅಂತ ನಾನು ನೋಡುವ. ಈಗ ಯಾರು?
ಇಷ್ಟ ಉಂಟು ನಿನಗೆ, ತೊಂದರೆ ಇಲ್ಲ.
ಹೌದೌದು. ಹಾ.
ಆದ್ರೆ ನನಗೊಂದು ಇಲ್ಲಿಯ ಪ್ರಾಚೀನ ವಸ್ತು ಎಲ್ಲ ನೋಡಬೇಕು.
ಏನು? ಪ್ರಾಚೀನ ವಸ್ತು. ಹಾ, ನಮ್ಮಲ್ಲಿ ಕಡುಕಲ್ಲುಂಟು, ಹಳೇದು, ಅದು ಕೊಡುದಾ?
ಅದು ನೀನು ಬೀಸು.
ಇದು ಎತ್ತಿನ ಗಾಡಿ ಚಕ್ರ ದೊಡ್ಡದು, ಅದು ಬೇಡವಾ?
ಅದು ಬೇಡ, ನನಗೆ ಹಳೆಯ ಆಭರಣ ಬೇಕು.
ಆಭರಣ ಬೇಕಾ?
ನಾನು ಆಭರಣ ತೋರಿಸಿದ್ರೆ ಹಣ ಕೊಡ್ತೇನೆ.
ನಂಗೆ ಬೇಡ ಆಭರಣದ. ನಿನ್ನ ನಾವು ಆಭರಣ ಕೊಡುದ, ನೀನು ಹಣ ನಾವು ತಕೊಳ್ಳೋದು.
ಅಲ್ಲ ಇದು
ಹಣ ಹಣ. ಹಾ ಹಾ.
ನಾವು ಯಾವುದನ್ನು ಹಾಳು ಮಾಡುವುದಿಲ್ಲ.
ಅಂದ್ರೆ
ನಮ್ಮ ಅಜ್ಜನ ಹೆಣವು ಇನ್ನೂ ಹಾಗೆ ಉಂಟು.
ಬಹುಶಃ ಉಪ್ಪಿನಕಾಯಿ ಇಲ್ವೇನೋ, ಚೂರು ಚೂರೇ ತಿನ್ನುವುದ.
ಸಂಶೋಧನೆ ನಾವು ಮಾಡ್ತೇವೆ.
ಹಾ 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 ಹಾ, ಹಾಗೆ ಹಾಗೆ.
ಆಭರಣ ಉಂಟು.
ಹೌದೌದು, ಸತ್ಯ ಹೇಳ, ಕೊಡ್ಲಿಕ್ಕೆ ನನ್ನಲ್ಲಿ ಯಾವ ಆಭರಣವೂ ಇಲ್ಲ.
ಮತ್ತೆ
ಹಾಗಂತ ಇದ್ದವರೊಬ್ಬರಿದ್ದಾರೆ, ಅವರನ್ನು ತೋರಿಸ್ತೆ. ಅವಳಲ್ಲಿ ನೀವೇ ಮಾತಾಡ್ತೀಯಾ?
ತೋರಿಸು, ನಾನು ಹಣ ಕೊಡ್ತೇನೆ.
ಹೌದಲ್ಲ? ಬಾ ಹೀಗೆ.